ನಮಸ್ಕಾರ ಎಲ್ಲರೂ ಕೂಡ. ಇವತ್ತು ಮಹಾನಗರ ಪಾಲಿಕೆ ವತಿಯಿಂದ ಮತ್ತು ಸಮನ್ವಯ ತಂಡದ ವತಿಯಿಂದ ಇವತ್ತು ಜ್ಞಾನ ದಸರಾ ನಡೀತಾ ಇದೆ. ಇವತ್ತಿನ ಕಾರ್ಯಕ್ರಮಕ್ಕೆ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಮಟ್ಟದ ಈಜುಪಟು ಧ್ಯಾನ್ ಕಶ್ಯಪ್ ಅವರು ಬಂದಿದ್ದಾರೆ. ಬನ್ನಿ ಅವ್ರನ್ನ ಮೀಟ್ ಮಾಡೋಣ, ಅವ್ರು ಏನು ಹೇಳ್ತಾರೆ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸಲುವಾಗಿ ಏನು ಮಾತಾಡ್ತಾರೆ ಅಂತ ಕೇಳ್ಕೊಂಬರೋಣ. ನಮಸ್ಕಾರ ಧ್ಯಾನ್ ಕಶ್ಯಪ್ ಅವರೇ. ಸೊ ಇವತ್ತು ಜ್ಞಾನ ದಸರಾ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ಸೊ ಏನು ಅನಿಸುತ್ತೆ ನಿಮಗೆ? ಇವತ್ತು ಸುಮಾರು ಜನ ವಿದ್ಯಾರ್ಥಿಗಳು ಸೇರಿದ್ದಾರೆ, ಏನು ಅನಿಸುತ್ತೆ ತಮಗೆ?
ಸರ್, ನಾನು ಫಸ್ಟ್ ಆಫ್ ಆಲ್ ನನ್ನ ಇನ್ವೈಟ್ ಮಾಡಿದ್ದಕ್ಕೆ ನಾನು ಸಮನ್ವಯ ಸರ್ಗೆ ಮತ್ತು ಮಹಾನಗರ ಪಾಲಿಕೆಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮಂಥ ಪ್ರತಿಭೆಗಳನ್ನು ಏನು ಹುಡುಕಿ ರೆಕಗ್ನೈಸ್ ಮಾಡಿ ಮತ್ತು ನಮ್ಮಂಥ ಪ್ರತಿಭೆಗಳನ್ನು ಹುಡುಕಿ ರೆಕಗ್ನೈಸ್ ಮಾಡಿ ಈ ಥರ ಏನು ಇನ್ಸ್ಪೈರ್ ಮಾಡೋದಕ್ಕೆ ಅವಕಾಶ ಕೊಟ್ಟಿರೋದಕ್ಕೆ ನಾನು ತುಂಬ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಕಾಲದಲ್ಲಿ ಏನು ಎಲ್ಲ ಸೋಷಿಯಲ್ ಮೀಡಿಯಾದಿಂದ ಫೇಮಸ್ ಆಗಿರೋರು ಇದ್ದಾರೆ, ಮತ್ತು ಏನು ಏನು ಸಾಧನೆ ಮಾಡಿರೋರನ್ನ ಕರೆದು ಸನ್ಮಾನ ಎಲ್ಲ ಮಾಡ್ತಾರೆ. ಸೊ ನಮ್ಮಂಥವ್ರಿಗೆ ಏನು ಸ್ಪೋರ್ಟ್ಸಲ್ಲಿ ಅಚೀವ್ ಮಾಡಿರೋರಿಗೆ ಮತ್ತು ಏನು ಹೈಯೆಸ್ಟ್ ಲೆವೆಲಲ್ಲಿ ಅಚೀವ್ ಮಾಡಿರೋರಿಗೆ ಅಷ್ಟೊಂದು ರೆಕಗ್ನಿಷನ್ ಸಿಗಲ್ಲ. ಸೊ ಆದರೂ ನಮ್ಮಂಥವ್ರನ್ನ ಹುಡುಕಿ ಏನು ಕರೆದಿದ್ದಾರೆ, ಇನ್ವೈಟ್ ಮಾಡಿದ್ದಾರೆ. ಸೊ ಅದಕ್ಕೆ ಸಮನ್ವಯ ಟ್ರಸ್ಟ್ ಅವ್ರಿಗೆ ಮತ್ತು ಮಹಾನಗರ ಪಾಲಿಕೆಯವ್ರಿಗೆ ಏನು ತಂಡಕ್ಕೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅದರಲ್ಲಿ ವಿಶೇಷವಾಗಿ ಧ್ಯಾನ್ ಅವರೇ, ನಿಮಗೆ ಒಂದು ಅಂಗವೈಕಲ್ಯತೆ ಇದ್ರೂ ಕೂಡ ಈ ಥರದ್ದೊಂದು ಸಾಧನೆ ಮಾಡ್ಬೋದು ಅನ್ನೋವಂಥದ್ದನ್ನು ನಿಮ್ಮ ಪೇರೆಂಟ್ಸ್ ಎಲ್ಲರೂ ಕೂಡ ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಹೇಗೆ ಸ್ಟಾರ್ಟ್ ಆಯಿತು ಈ ಜರ್ನಿ ಅನ್ನೋವಂಥದ್ದು, ಇನ್ಸ್ಪಿರೇಷನ್, ಯಾಕಂದರೆ ತುಂಬ ಇನ್ಸ್ಪಿರೇಷನ್ ಆಗಿದ್ದೀವಿ ನಾವೆಲ್ಲರೂ ಕೂಡ. ಹೇಗೆ ಸ್ಟಾರ್ಟ್ ಆಯಿತು ಈ ಜರ್ನಿ?
ಸರ್, ನಾನು ಬೈ ಬರ್ತ್ ಹುಟ್ಟಿದಾಗ ಸ್ಪೈನೋ ಬೈಫಿಡಾ ಅಂತ ರೇರ್ ಮೆಡಿಕಲ್ ಕಂಡೀಷನಲ್ಲಿ ಹುಟ್ಟಿದ್ದು. ಸೊ ಅದು 10 ಲಕ್ಷದಲ್ಲಿ ಒಬ್ರಿಗೆ ಬರುತ್ತೆ. ಸೊ ಆ ರೇರ್ ಮೆಡಿಕಲ್ ಕಂಡೀಷನ್ ಇದ್ದಾಗ ನಾವು ಅಪ್ಪ ಅಮ್ಮಗೆ ಒಂಥರ ಏನು ಆತಂಕ ಶುರು ಆಯಿತು. ಸೊ ಏನು ಮಾಡೋದು, ಏನಕ್ಕೆ ಈ ಥರ ಆಯಿತು ಅಂತ ಹೇಳಿದ್ರು. ಸೊ ಹುಟ್ಟಿದಾಗ ನನ್ನ ಬೆನ್ನಿಂದೆ ಏನು ಒಂಥರ spinal cord nerves, bunch of nerves ಆಚೆ ಬರುತ್ತೆ. ಸೊ ನಾನು ಆಪ್ರೇಟ್ ಮಾಡಿ ಒಳಗಡೆ ಹಾಕಿದ್ಮೇಲೆ ನನ್ನ ಕಾಲಲ್ಲಿ ಫುಟ್ ಡ್ರಾಪ್ ಅಂತ ಕಾಣಿಸ್ಕೊಂತು. ಸೊ ಅದಾದಮೇಲೆ ಏನು ಎಲ್ಲರಂತೆ ನನ್ನ ಬೆಳೆಸಿದ್ರು. ಸೊ ಅದಾದಮೇಲೆ ಒಂದಿನ ನಾನು 9 ವರ್ಷ ಇದ್ದಾಗ ನನಗೆ ಕಾಲಲ್ಲಿ ಒಂಥರ ಊದ್ಕೊಳಕ್ಕೆ ಸ್ಟಾರ್ಟ್ ಆಯಿತು. ಸೊ ಸಿನೋವಿಯಲ್ ಲಿಕ್ವಿಡ್ ಅಂತ ಹೇಳ್ತಾರೆ, ಎಲ್ಲರಿಗೂ ಇರುತ್ತೆ, ಆದರೆ ನನಗೆ ಜಾಸ್ತಿಯಾಗಿ ಏನು ಊದ್ಕೊಳಕ್ಕೆ ಸ್ಟಾರ್ಟ್ ಆಯಿತು. ಸೊ ಆವಾಗ ಡಾಕ್ಟ್ರನ್ನ ಕೇಳಿದಾಗ ಅವರು ಆಪ್ರೇಷನ್ ಮಾಡಿದ್ರು, 2 ಸತಿ ಮಾಡಿದ್ರು, 3 ಸತಿ ಮಾಡಿದ್ರು. ತಿರ್ಗಾ ಇನ್ಫೆಕ್ಷನ್ ಆಗಿ ನನ್ನ ಜಾಯಿಂಟೆಲ್ಲ ಡ್ಯಾಮೇಜ್ ಮಾಡೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದಾದಮೇಲೆ ಸ್ವಿಮ್ಮಿಂಗ್ ಹಾಕಿ ಇವನು ಆರೋಗ್ಯ ಸುಧಾರಿಸುತ್ತೆ ಅಂತ ಹೇಳಿದ್ರು. So as a aquatherapy swimming start ಮಾಡಿದ್ದು, ನಾನು ಸ್ವಿಮ್ಮಿಂಗ್ ಕಲಿತೆ. ಸೊ ಎಲ್ಲರೂ ಏನು ನಿಧಾನಕ್ಕೆ ಕಲಿತಾರೆ, ಆದರೆ ನಾನು ಇನ್ನೂ ನಿಧಾನಕ್ಕೆ ಕಲಿಯೋಕ್ಕೆ ಏನು ಸ್ಟಾರ್ಟ್ ಮಾಡಿ ಇನ್ನೂ ನಿಧಾನಕ್ಕೆ ಕಲಿತೆ. ಆದರೂ ಅವನು ಛಲ ಬಿಡಲಿಲ್ಲ. ಯಾಕೆಂದರೆ ಅವನು ಏನು ಬೆಳೆಯುವಾಗೆಲ್ಲ ನನ್ನ ಎಷ್ಟೊಂದು ಜನ ಏನು ನನಗೆ ಇದು ಮಾಡೋಕ್ಕಾಗಲ್ಲ, ಅದು ಮಾಡೋಕ್ಕಾಗಲ್ಲ, ಬೇರೆ ಕೆಲಸ ಮಾಡೋಕ್ಕಾಗಲ್ಲ, ಏನೋ ಒಂದು ಕಡೆ ಕೂತ್ಕೊಂಡಿರಬೇಕು ಈ ಥರ ಅಂಗವಿಕಲ ಮಕ್ಕಳಿಗೆ. ಸೊ ಈ ಥರ ಅಂಗವಿಕಲ ಮಕ್ಕಳನ್ನ ಈ ಸಮಾಜದಲ್ಲಿ ಏನು ಅಷ್ಟೊಂದು ಆಪರ್ಚುನಿಟೀಸ್ ಕೊಡಲ್ಲ, ಮತ್ತು ಒಂಥರ ನೋಡ್ತಾರೆ ಸಮಾಜದಲ್ಲಿ. ಸೊ ನನಗೆ ಒಂಥರ ಅನಿಸ್ತಾ ಇತ್ತು, ನಾನು ಅವರು ಏನು ನನ್ನ ಕೈಯಲ್ಲಿ ಏನು ಮಾಡೋಕ್ಕಾಗಲ್ವೋ ಅದನ್ನು ನಾನು ಮಾಡಿ ತೋರಿಸ್ಬೇಕು ಅಂತ ನನಗೆ ಮೊದಲಿಂದನೂ ಛಲ ಇತ್ತು ನನಗೆ. ಸೊ ಅದೇ ಛಲ ನಾನು ಸ್ವಿಮ್ಮಿಂಗಲ್ಲಿನೂ ಏನು ತೋರಿಸ್ದೆ. ಸೊ ಏನು ಎಷ್ಟೇ ಕಷ್ಟ ಆದರೂ ನಾನು ಸ್ವಿಮ್ಮಿಂಗ್ ಕಲಿತೆ. ನಾನು ಸ್ವಿಮ್ಮಿಂಗ್ ಮಾಡೋದು ನೋಡಿ ನಮ್ಮ ಕೋಚ್ ರೆಕಗ್ನೈಸ್ ಮಾಡಿದ್ರು, ಈ ಥರ ಮಕ್ಕಳಿಗೆ ಕಾಂಪಿಟೇಷನ್ಸ್ ಇದೆ, ನೀವು ಏನಕ್ಕೆ ಕಳಿಸ್ಬಾರ್ದು ಅಂತ. ಸೊ ನನಗೆ ಮೆಡಿಕಲ್ ಪರ್ಪಸ್ಗಂತ ಹಾಕಿದ್ದು, ಇವನ್ನ ಸ್ವಿಮ್ಮಿಂಗ್ ಕಾಂಪಿಟೇಷನ್ ಮಾಡ್ತಾನ ಅಂತ ಸ್ವಲ್ಪ ಡೌಟ್ ಆಯಿತು. ಸೊ ಅವಾಗ ಕೋಚ್ ನನ್ನ ಏನು ನೀವೇನು ತೊಂದರೆ ನೀವೇನು, ಸೊ ನಾನು ಕೋಚ್ ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನು ಇವನ್ನ ಟ್ರೈನ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಅದೇ ಏನು ಭರವಸೆ ಮೇಲೆ ನಾವು ಅಪ್ಪ ಅಮ್ಮನ ನನ್ನ ಡೈಲಿ ಟ್ರೈನಿಂಗ್ ಕರ್ಕೊಂಬರ್ತಾಯಿದ್ರು. ಅದಾದಮೇಲೆ ಇನ್ನು ಟ್ರೈನಿಂಗ್ ಶುರು ಆಯಿತು, ಕಾಂಪಿಟೇಷನ್ಸ್ ಬಂತು. ಸೊ ಕಾಂಪಿಟೇಷನ್ಸಲ್ಲಿ ಫಸ್ಟ್ ಸ್ಟೇಟ್ ಮೀಟ್ ಅಟೆಂಡ್ ಮಾಡಿದೆ, ಅಲ್ಲಿ 3 ಗೋಲ್ಡ್ ಮೆಡಲ್ಸ್ ಗೆದ್ದೆ. ಅದಾದಮೇಲೆ ಕರ್ನಾಟಕಂಗೆ ರೆಪ್ರೆಸೆಂಟ್ ಮಾಡಿ ನ್ಯಾಷನಲ್ಸಿಗೆ ಸೆಲೆಕ್ಟ್ ಆದೆ ನಾನು. ಅಲ್ಲಿ ನನಗೆ
ನನಗೆ
2 ಬ್ರಾನ್ಸ್ ಮೆಡಲ್ ಗೆದ್ದೆ ನಾನು. ಸೊ ಆವಾಗಿಂದ ನನಗೆ ಇನ್ನೂ ಮಾಡ್ಬೋದು, ಮಾಡಲೇಬೇಕು ಅಂತ ಒಂದು ಛಲ ಹುಟ್ಕೋತು. ಸೊ ಆವಾಗಿಂದ ನಾನು ಸ್ವಿಮ್ಮಿಂಗ್ ಕಂಟಿನ್ಯೂಸ್ ಆಗಿ ಸ್ಟಾರ್ಟ್ ಮಾಡೋಕ್ಕೆ ಮಾಡಿದೆ. ಸೊ ಇವಾಗ 10 ವರ್ಷ ಆಗಿದೆ ನಾನು ಸ್ವಿಮ್ಮಿಂಗ್ ಸ್ಟಾರ್ಟ್ ಮಾಡಿ. ಸೊ ಇದುವರೆಗೂ ನಾನು ಸ್ವಿಮ್ಮಿಂಗಲ್ಲಿ 14 ನ್ಯಾಷನಲ್ ಮೆಡಲ್ಸ್ ಗೆದ್ದಿದ್ದೀನಿ, ಮತ್ತು 3 ಸತಿ ಇಂಟರ್ನ್ಯಾಷನಲ್ಸಲ್ಲಿ ಭಾರತನ ರೆಪ್ರೆಸೆಂಟ್ ಮಾಡಿದ್ದೀನಿ. ಅದಾದಮೇಲೆ ಇದಕ್ಕೆ ಇವಾಗ ಇದಕ್ಕೂ ನನ್ನ ಸೊ ಇವಾಗ ಇದುವರೆಗೂ ನನ್ನ ಹತ್ರ 45ಕ್ಕೂ ಹೆಚ್ಚು ಏನು ಮೆಡಲ್ಸ್ ಇದೆ, ನ್ಯಾಷನಲ್ಸ್ ಮತ್ತು ಸ್ಟೇಟ್ ಮೆಡಲ್ಸ್ ಇದೆ. ಸೊ ಇದಾದಮೇಲೆ ಏನು ನನಗೆ ಇನ್ನೊಂದು ಡ್ರೀಮ್ ಇತ್ತು ನನಗೆ. So Palk Strait
ಅಲ್ಲಿಗೆ ಹೋಗಿ ಬರುವಂಥದ್ದು
sir so Palk Strait ಮಾಡಬೇಕು ಅಂತ ಒಂದು ಡ್ರೀಮ್ ಇತ್ತು. ಸೊ ಈ ಡ್ರೀಮ್ ಹೇಗೆ ಹುಟ್ಕೋತು ಅಂದರೆ, ನಾನು ಸ್ವಿಮ್ಮಿಂಗ್ ಮಾಡಬೇಕಂದ್ರೆ ಮಾಸ್ಟರ್ ಸ್ವಿಮ್ಮರ್ಸ್ ಅಂತ ಇರ್ತಾರೆ. ಸೊ ಅವರು ಎಲ್ಲ ಅಡ್ವೆಂಚರಸ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತಾರೆ, ಲೈಕ್ ಓಪನ್ ವಾಟರ್ ಸ್ವಿಮ್ಮಿಂಗಲ್ಲಿ ಇಂಗ್ಲೀಷಲ್ಲಿ ಆಗಿರ್ಬೋದು, ಕ್ಯಾಟ್ಲಿನಾ ಸ್ವಿಮ್ ಆಗಿರ್ಬೋದು, ಮತ್ತು ಬೇರೆ ಅಡ್ವೆಂಚರಸ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತಾರೆ. ಸೊ ಅವ್ರನ್ನ ನೋಡಿ ನಾನು ಮಾಡಬೇಕು ಅಂತ ನನಗೊಂದು ಆಸೆ ಹುಟ್ಕೋತು. ಅದಾದಮೇಲೆ ಪ್ಯಾರಾ ಸ್ವಿಮ್ಮರ್ಸಲ್ಲಿ ಯಾರೂ ಮಾಡಿಲ್ಲ ಅಂತ ನಂಗೆ ಗೊತ್ತಾಯಿತು. ಸೊ ಯಾರೂ ಮಾಡದೇ ಇರೋದು ನಾನು ಮಾಡಬೇಕು ಅಂತ ಒಂದು ಚಾಲೆಂಜ್, ಅದೇ ಡ್ರೀಮ್ ನನಗೆ ಚಾಲೆಂಜ್ ಆಯಿತು. ಸೊ ಅದೇ ನಾನು ಏನು ಹಾಗೆ ಹೋಗಿ ನನ್ನ ಕೋಚ್ನ ಅಪ್ರೋಚ್ ಮಾಡಿದೆ. ಸೊ ಅಪ್ರೋಚ್ ಮಾಡಿದಾಗ ಅವ್ರು ನನ್ನ ಟ್ರೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಹಾಗೆ ಟ್ರೈನ್ ಮಾಡ್ತಾ ಏನು 6 ಮಂತ್ಸ್ ಏನು ಇದ್ದಾಗ ಇನ್ನೂ ಸೀರಿಯಸ್ಸಾಗಿ ಸ್ಟಾರ್ಟ್ ಮಾಡೋಕ್ಕೆ ಟ್ರೈನ್ ಮಾಡಿದೆ. ಸೊ ಹಾಗೆ ಬೆಳಗ್ಗೆ ಏನು ಡೈಲಿ 8 ಅವರ್ಸ್ ಟ್ರೈನ್ ಮಾಡ್ತಾಯಿದ್ದೆ. ಸೊ ಬೆಳಗ್ಗೆ 4 o'clock start ಆದರೆ ಬೆಳಗ್ಗೆ ರಾತ್ರಿ 10 ಗಂಟೆಗೆ ಮುಗೀತಾಯಿತ್ತು ನನ್ನ ದಿನ. ಸೊ ಬೆಳಗ್ಗೆ 4 ಅವರ್ಸು ಮತ್ತು ಸಾಯಂಕಾಲ 4 ಅವರ್ಸ್ ಟ್ರೈನ್ ಮಾಡ್ತಾಯಿದ್ದೆ. ಅದ್ರ ಮಧ್ಯದಲ್ಲಿ ಕಾಲೇಜ್ಗೆ ಹೋಗ್ತಾಯಿದ್ದೆ, ಮತ್ತು ಜಿಮ್ಗೆ ಹೋಗ್ತಾಯಿದ್ದೆ ಫಿಟ್ನೆಸ್ಗಂತ. ಸೊ ಹೀಗೆ ನನ್ನ ದಿನಗಳು 6 ತಿಂಗಳು ಹಾಗೆ ಕಳೀತು. ಸೊ ಕೊನೆ ದಿನ ಪಾಕ್ ಸ್ಟ್ರೈಟ್ ಮಾಡೋದಕ್ಕಂತ ನಾವು ಪಾಕ್ ಸ್ಟ್ರೈಟ್ ಸ್ವಿಮ್ ಮಾಡೋದಕ್ಕಂತ ನಾವು ರಾಮೇಶ್ವರಂಗೆ ಹೋದ್ವಿ ಒನ್ ವೀಕ್ ಮುಂಚೆ.
ರಾಮೇಶ್ವರಂಗೆ ಹೋದ್ವಿ. ಒನ್ ವೀಕ್ ಮುಂಚೆ ಪಾಕ್ ಕಂಡೀಷನ್ಸ್ಗೆ ಏನು ಅಡಾಪ್ಟ್ ಆಗಬೇಕು ಅಂತ ರಾಮೇಶ್ವರಮಲ್ಲಿ ಹೋಗಿ ಟ್ರೈನ್ ಮಾಡಿದ್ವಿ ಒನ್ ವೀಕು.
ಅಲ್ಲಿ ವೆದರ್ ಸ್ವಿಮ್ ಮಾಡೋದಕ್ಕೆ.
ಸೊ ಅದಾದಮೇಲೆ 12ನೇ ತಾರೀಕು ಏಪ್ರಿಲ್ಲು 2025 ನಾವು ರಾಮೇಶ್ವರಮಿಂದ ಶ್ರೀಲಂಕಾಗೆ ಬಿಟ್ವಿ. ಸೊ ಪಾಕ್ ಸ್ಟ್ರೇಟ್ ಅಂದರೆ it is a water way from Sri Lanka to India. So ಅದು 29 ಕಿಲೋಮೀಟರ್ಸ್ ಇರುತ್ತೆ. ಸೊ ನಾನು ಅದು ಸ್ವಿಮ್ ಮಾಡಬೇಕು ಅಂತ ಇದ್ದಿದ್ದ ಆಸೆ. ಸೊ ಏನು ಟ್ರೈನ್ ಮಾಡಿದ್ವಿ. ಸೊ ರಾಮೇಶ್ವರಮಿಂದ ಶ್ರೀಲಂಕಾಗೆ ಹೋದ್ವಿ. ಅಲ್ಲಿ ಆ ದಿನ ಹುಣ್ಣಿಮೆ ರಾತ್ರಿ ಬೇರೆ. ಸೊ ಆ ದಿನ ವೇವ್ಸ್ ಮತ್ತು ಕರೆಂಟ್ಸ್ ಜಾಸ್ತಿ ಇರುತ್ತೆ. ನಿಮ್ಗೆ ಗೊತ್ತಿರ್ಬೋದು ಏನು ಹುಣ್ಣಿಮೆ ದಿನ ಹೇಗಿರುತ್ತೆ ಸೀನಲ್ಲಿ ವೆದರ್ಸ್ ಎಲ್ಲ ಅಂತ. ಸೊ ನೀರು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸೊ ನನಗೆ ಆ ದಿನ ಅನ್ಫಾರ್ಚುನೇಟ್ಲಿ ಅದೇ ದಿನ ಸ್ಲಾಟ್ ಸಿಕ್ಕಿದ್ದು ನನಗೆ. ಸೊ ಆ ದಿನ ಸ್ವಿಮ್ ಮಾಡಲೇಬೇಕಾಗಿತ್ತು, ಯಾಕೆ ಅಂದರೆ ಅದಕ್ಕಂತ ಇಷ್ಟೊಂದು ತಿಂಗಳು ನಾನು ಟ್ರೈನ್ ಮಾಡ್ತಾ ಬಂದೆ. ಸೊ ನಂಗೆ ಬೇರೆ ಆಪ್ಷನ್ಸ್ ಇರಲಿಲ್ಲ. ಇಲ್ಲಾಂದರೆ ಈ ವರ್ಷ ಮಿಸ್ ಆದರೆ ನನಗೆ ನೆಕ್ಸ್ಟ್ ಇಯರೇ ಮಾಡೋಕ್ಕಾಗೋದು. ಸೊ ಈ ವರ್ಷನೇ ಏನೇ ಆಗಲಿ ಅಂತ ರಿಸ್ಕ್ ತೊಗೊಂಡು ನಾನು ಏನು ಟ್ರೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಹೀಗೆ ಸ್ವಿಮ್ ಮಾಡಿದೆ. ಪಾಕ್ ಸ್ಟ್ರೇಟ್ ಬೆಳಿಗ್ಗೆ 1 ಗಂಟೆಗೆ ಇನ್ನು ಸ್ಟಾರ್ಟ್ ಮಾಡಬೇಕಾಗಿದ್ದು. ಸೊ ಆವಾಗ ವೆದರ್ ಕಂಡೀಷನ್ ಸರಿ ಇಲ್ಲ ಅಂತ ಬೋಟ್ ಪೈಲಟ್ ಹೇಳಿದ್ರು. ಸೊ 1 ಓ ಕ್ಲಾಕಿಂದ 2 ಓ ಕ್ಲಾಕ್ ಪೋಸ್ಟ್ಪೋನ್ ಆಯಿತು, 2:30ಗೆ ಪೋಸ್ಟ್ಪೋನ್ ಆಯಿತು. ಅದಾದಮೇಲೆ 3:30ಗೆ ಕೊನೆಯದಾಗಿ ಕರ್ಕೊಂಡು ಹೋದರು. ಸೊ ಅಲ್ಲಿಂದ ತಲೈಮನರಿಂದ ನಾನು ಡೈವ್ ಮಾಡಿದೆ ಶ್ರೀಲಂಕಾದಿಂದ. ಸೊ ಶ್ರೀಲಂಕಾದಿಂದ ಬೆಳಿಗ್ಗೆ 3:30ಗೆ ಇಳಿದಿದ್ದು, ನಾವು ಮಧ್ಯಾಹ್ನ 3 ಗಂಟೆ 5 ನಿಮಿಷಕ್ಕೆ ನಾವು ಇಳಿದಿದ್ದು. ಸೊ ಒಟ್ಟು 11 ಗಂಟೆ 35 ನಿಮಿಷ ತೊಗೊಂಡಿದ್ದೀನಿ. ಸೊ 11 ಗಂಟೆ 35 ನಿಮಿಷ ಸ್ವಿಮ್ ಮಾಡ್ಕೊಂಡು ಬಂದಿದ್ದು. ನನ್ನ ಎಕ್ಸ್ಪೆಕ್ಟೆಡ್ ಟೈಮಿಂಗ್ಸ್ ಇದ್ದಿದ್ದು ನಾನು ಇನ್ನು 9 ಗಂಟೆಯಲ್ಲಿ ಮುಗಿಸ್ಬೇಕು ಅಂತ. 9 ಗಂಟೆಯಲ್ಲಿ ಏನಕ್ಕಾಗಿಲ್ಲ ಅಂದರೆ ಅದಿನ ಹುಣ್ಣಿಮೆ ರಾತ್ರಿ, ಮತ್ತು ನಮ್ಮ ಏನು ಕರೆಂಟ್ಸ್ ಮತ್ತು ಟೈಡ್ಸ್ ಎಲ್ಲ ನಮ್ಮ ಫೇವರಲ್ಲಿ ಇರಲಿಲ್ಲ. ಸೊ ನಮ್ಮ ಕರೆಂಟ್ಸ್ ಏನು ಅಲೆ ಎಲ್ಲ ನಮ್ಮ ಆಪೋಸಿಟಾಗಿ ಬರೋಕ್ಕೆ ಸ್ಟಾರ್ಟ್ ಆಗ್ತಾಯಿತ್ತು, ಮತ್ತು ನಮ್ಮ ಪ್ಯಾರಲಾಗೂ ಹೋಗೋಕ್ಕೆ ಸ್ಟಾರ್ಟ್ ಆಗ್ತಾಯಿತ್ತು. ಸೊ ಅದರಿಂದ ನನಗೆ ಮುಂದೆ ಪುಷ್ ಮಾಡೋದಕ್ಕೆ ನನಗೆ ಕಷ್ಟ ಆಗ್ತಾಯಿತ್ತು. ಸೊ ಹಾಗೆ ಸ್ವಿಮ್ ಮಾಡಿದೆ, 11 hours 35 ಮಿನಿಟ್ಸ್ಗೆ ಕಂಪ್ಲೀಟ್ ಮಾಡಿದೆ. ಅದು ನನಗೆ ಇಂಡಿಯಾ ಫ್ಲ್ಯಾಗ್ ನನಗೆ ಏನು ಕೊಟ್ಟು ಆನರ್ ಮಾಡಿದ್ರು ನನಗೆ ಅಲ್ಲೇ ಆಚೆ ಬಂದಿದ್ದ ತಕ್ಷಣ. ಸೊ ಅಲ್ಲಿ ನಾನು ರಿಸೀವ್ ಮಾಡ್ಕೊಳೋದಕ್ಕಂತ ಅಲ್ಲಿನ ಧನುಷ್ಕೋಡಿ DC ಅವ್ರು ಬಂದಿದ್ದರು, ಮತ್ತು ಕೋಸ್ಟ್ ಗಾರ್ಡ್ ಡಿಪಾರ್ಟ್ಮೆಂಟ್ ಮತ್ತು ಕಸ್ಟಮ್ಸ್ ಅವರೆಲ್ಲ ಬಂದಿದ್ರು ರಿಸೀವ್ ಮಾಡೋದಕ್ಕಂತ. ಅವ್ರು ನನಗೆ ಇಂಡಿಯಾ ಫ್ಲ್ಯಾಗ್ ಕೊಟ್ಟು ನನ್ನ welcome ಮಾಡಿದ್ರು, welcome to India ಅಂತ. ಸೊ ಆವಾಗ ನನಗೆ ಇಂಡಿಯಾ ಫ್ಲ್ಯಾಗ್ ಕೊಟ್ಟಿದ್ದ ತಕ್ಷಣ ನನಗೆ ಅಷ್ಟು 11 hours 35 minutes swim ಮಾಡ್ಕೊಂಡು ಬಂದಿದ್ದು ಕಷ್ಟ ನೋವು ಏನೂ ಇರಲಿಲ್ಲ ನನಗೆ. ಸೊ ಏನು ಹಂಗೆ ಸಾಧನೆ ಮಾಡಿದ್ದೀನಿ ಅಂತ ಒಂದು ಏನು ಖುಷಿ ಇತ್ತು. ಸೊ it all ಏನು ಎಲ್ಲ ಮುಗೀತು. ಅದಾದಮೇಲೆ ನನಗೆ ಏನು ಕಾಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು, ಏನು ನ್ಯೂಸ್ ಪೇಪರ್ಸಿಂದ ಮತ್ತು ಏನು ಯೂಟ್ಯೂಬ್ ಚಾನಲ್ಸ್ ಮತ್ತು ಎಲ್ಲ ನ್ಯೂಸ್ ಪೇಪರ್ಸ್ ಎಲ್ಲ. ಹಾಂ ಸರ್, ಈ ಥರ ಏನು ಸ್ವಿಮ್ ಮಾಡಿದ್ದಾರೆ ಅಂತ. ಸೊ ಅದರಲ್ಲಿ ನನಗೆ ಗೊತ್ತಾಯಿತು I am the first Asian ಏನು male para swimmer to complete the Palk Strait ಅಂತ. ಸೊ ಹಾಂ ಸರ್, Dhyan Kashyap NM conquered Palk Strait ಅಂತ ಇಂಗ್ಲೀಷ್ ಪೇಪರಲ್ಲಿ ಹಾಕ್ತಾಯಿದ್ರು. ಪಾಕ್ ಜಲಸಂಧಿಯನ್ನು ದಾಟಿದ ಕನ್ನಡಿಗ ಧ್ಯಾನ್ ಅಂತ ಹಾಕ್ತಾಯಿದ್ರು. ಇನ್ನೂ ಏನು ಎಷ್ಟೊಂದು ಕ್ಯಾಪ್ಷನ್ಸ್ ಹಾಕಿದ್ದಾರೆ. ಸೊ ಅದೆಲ್ಲ ನೋಡಿ ನಂಗೆ ತುಂಬ ಖುಷಿ ಆಗ್ತಾಯಿತ್ತು. ಸೊ ಇದೇ ಥರ ನನಗೆ ರೆಕಗ್ನಿಷನ್ ಸಿಕ್ತು. ಅದಾದಮೇಲೆ ನಮ್ಮ ಏನು ಏರಿಯಾ MLA ಆದಂಥ ಅಶ್ವಥ್ ನಾರಾಯಣ್ ಸರ್ ಕಡೆಯಿಂದನೂ ನನಗೆ ಕರೆದ್ರು ಮತ್ತು ಅವ್ರು ಆನರ್ ಮಾಡಿದ್ರು. ಅದಾದಮೇಲೆ ನನಗೆ ಡಿಸೇಬಲ್ಡ್ ಅಸೋಸಿಯೇಷನ್ ಕೂಡ ಇಂದನೂ ನನಗೆ ಕ್ರೀಡಾಭೂಷಣ ಅವಾರ್ಡ್ ಕೊಟ್ಟರು ನನಗೆ. ಅದಾದಮೇಲೆ ನನ್ನ ಇವಾಗ ಸಮನ್ವಯ ಟ್ರಸ್ಟಿಂದ ನನ್ನ ರೆಕಗ್ನೈಸ್ ಮಾಡಿ ನನ್ನಂಥವ್ರನ್ನ ಕರೆದು ಏನು ಪೀಪಲ್ನ ನನ್ನಂಥ ಸ್ಟೂಡೆಂಟ್ಸ್ನ ಮೋಟಿವೇಟ್ ಮಾಡೋದಕ್ಕಂತ ನನ್ನ ಕರೆದ್ರು. ಸೊ ಇದಕ್ಕೆ ನಂಗೆ ತುಂಬ ಖುಷಿ ಆಗ್ತಾಯಿದೆ ಮತ್ತು I am very thankful for this opportunity ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೋಡಿದ್ರಲ್ಲ, ಎಲ್ಲ ಕಡೆನೂ ಕೂಡ TV ಮೊಬೈಲ್ಸ್ಗಳಲ್ಲಿ ಕಾಣಿಸುವಂತಹ ವಿದ್ಯಾರ್ಥಿ ಜೀವನ. ಸೊ ಅವರು TV ಮೊಬೈಲ್ಗಳಲ್ಲಿ ಇನ್ಸ್ಪೈರ್ ಆಗಿ ಅವರೇ ಕಾಣಿಸ್ಕೊಳ್ಳುವಂತಹ ವ್ಯಕ್ತಿತ್ವ ಧ್ಯಾನ್ ಕಶ್ಯಪ್ ಅವರು. ಇವತ್ತು ನಮ್ಮ ಸಮನ್ವಯದ ತಂಡದ ಕಾರ್ಯಕ್ರಮ ಮತ್ತು ಮಹಾನಗರ ಪಾಲಿಕೆಯ ಒಂದು ದಸರಾ ಕಾರ್ಯಕ್ರಮದಲ್ಲಿ ಇವರು ಆಗಮಿಸಿದ್ರು. ಸೊ ಈ ಥರ ಇನ್ಸ್ಪೈರ್ ಆಗುವಂತಹ ಕಾರ್ಯಕ್ರಮವನ್ನು ನಮ್ಮ ಸಮನ್ವಯ ತಂಡ ಮತ್ತು ಮಹಾನಗರ ಪಾಲಿಕೆ ಯಾವಾಗಲೂ ಕೂಡ ಕಾರ್ಯಕ್ರಮ ಮಾಡ್ತಾ ಇದ್ದಾವೆ. ನೋಡುಗರ ಕಣ್ಣುಗಳು ನಿಮ್ಮದಾಗಬೇಕು ಅಂತ ಹೇಳಿ ಇಷ್ಟಪಡ್ತೀನಿ. ಹೆಚ್ಚಿನ ಮಾಹಿತಿಗಾಗಿ, ಶಿವಮೊಗ್ಗದ ಎಲ್ಲ ಮಾಹಿತಿಗಾಗಿ AI ಚಾನಲ್ನ ಫಾಲೋ ಮಾಡಿ ಅಂತ ಹೇಳ್ತೀನಿ. ಧನ್ಯವಾದಗಳು.